ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ವಾತಂತ್ರ್ಯ ಸೇನಾನಿ, ಕರ್ನಾಟಕ ಏಕೀಕರಣ ಚಳುವಳಿಯ ಧೀಮಂತ ನಾಯಕ, ಸಹಕಾರಿ ರಂಗದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗುವಂತಹ ಸಂಸ್ಥೆಗಳನ್ನು ಕಟ್ಟಿ ಅವುಗಳಿಂದ ರೈತರು ಹಾಗೂ ಕಾರ್ಮಿಕರ ಪಾಲಿಗೆ ಕಾಮಧೇನುವಾಗಿ ಹಲವು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ವಿದ್ಯಾದಾನ ಮಾಡಿ ಶಾಸಕರಾಗಿ ಜನಸೇವೆ ಮಾಡಿದ ದಿವಂಗತ ಅಪ್ಪನಗೌಡ ಪಾಟೀಲರ ಐವತ್ತೊಂದನೇ ಪುಣ್ಯಸ್ಮರಣೆಯನ್ನು ಸಂಕೇಶ್ವರ್ ನಗರದ ಎಸ್ಡಿವಿಎಸ್ ಸಂಘದ ಆಶ್ರಯದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಂಘದ ಆವರಣದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಅಪ್ಪನಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ್ರು. ನಂತರ ಶ್ರೀ ದುರುದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಆಶ್ರಯದಲ್ಲಿ ನಿಡಸೋಶಿ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ ಸಮಾರಂಭದಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಎಬಿ ಪಾಟೀಲರು, ದಿವಂಗತ ಅಪ್ಪನಗೌಡರು ಗಡಿ ಭಾಗದ ಬೆಳಗಾವಿ ಜಿಲ್ಲೆಯಲ್ಲಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ, ವಿದ್ಯುತ್ ಸಹಕಾರಿ ಸಂಘ ಮತ್ತು ಶ್ರೀ ದುರುದುಂಡೇಶ್ವರ ವಿದ್ಯಾಸಂಸ್ಥೆ ಹುಟ್ಟುಹಾಕುವ ಮೂಲಕ ರೈತರ, ಕಾರ್ಮಿಕರ, ವಿದ್ಯಾರ್ಥಿಗಳಿಗೆ ಕಲ್ಪವೃಕ್ಷವಾಗಿದ್ದಾರೆ. ಅವರ ಕಾರ್ಯಗಳು ಇಂದಿನ ಯುವ ಪೀಳಿಗೆಗೆ ಪರಿಚಯಿಸುವ ಕಾರ್ಯವಾಗಬೇಕಾಗಿದೆ ಎಂದರು.
ಇಷ್ಟೇ ಅಪ್ಪನಗೌಡರು ತಿಳಿದ್ರು. ಈಗ ಐವತ್ತು ಒಂದು ವರ್ಷದಿಂದ ನಾವು ಲಿಂಗಾಯತರಾಗಿ ಅವ್ರು ಮಾಡಿದಂಥ ಕೆಲಸಗಳನ್ನು ನಾನು ನಮ್ಮ ಹುಡುಗರಿಗೆ ಹೇಳ್ಬೇಕು ಹೇಳ್ತೀವಿ. ಇಲ್ಲಿ ಭಾಳ ಜನ ಇಲ್ಲಿ ಪ್ರೊಫೆಸರ್ಸ್ಗಳು ಗೊತ್ತಿರಂಗಿಲ್ಲ, ಬಟ್ ಭಾಳ ಜನ ಇಲ್ಲಿ ಇದ್ದಾಗ ನೋಡಿಲ್ಲ. ಬಟ್ ಆ ಭಾಗ್ಯ ನಮಗೆ ಸಿಕ್ಕೈತೆ. ಯಾಕಂದ್ರೆ ನಾ ಹೈಸ್ಕೂಲ್ದಾಗ ಇದ್ದಾಗ ಅವ್ರು ಕೆಳಗಡೆ ಹಾಗೆ ಅವ್ರು ನೋಡಿ ವಿಚಿತ್ರಲ್ಲ ಈ ಜೀವನ ಅಂತಂದ್ರೆ ಮನೆ ಇದ್ದಿದ್ದಿಲ್ಲ. ಆಯಿಯವ್ರಂದ್ರೆ ನಾವು ಕುಟುಂಬ ತೀರು ಹೋದ ಬಳಿಕ ಮನೇಲೆ ತ್ಯಾಗ ಮಾಡಿ ಎಷ್ಟು ವರ್ಷ ಆಗಿದೆ ಒಂದು ರೂಮ್ನಾಗ. ಇದರ ಅರ್ಥ ಏನು? ಎಲ್ಲಿ ಮನೆಗೆ ಹೋಗೋದಿಲ್ಲ, ಯಾರು ಸಂಪರ್ಕ ಇಲ್ಲ, ಮಕ್ಕಳು ಕೂಡ ಸಂಪರ್ಕ ಇಲ್ಲ. ಬಟ್ ಯಾರು ಹೆಲ್ಪ್ ಮಾಡ್ಕೊಂಡು ಪ್ರಶ್ನೆ ಇಲ್ಲ. ಸಾರ್ವಜನಿಕವಾಗಿ ರೈತರ ಕಲ್ಯಾಣ, ಬಡ ಮಕ್ಕಳ ಕಲ್ಯಾಣ, ಇದು ಒಂದೇ ಅವರ ಉದ್ದೇಶ.
ಸಮಾರಂಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ಹಾಗೂ ವಿಶೇಷ ಸಾಧನೆ ಮಾಡಿದ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ, ಸೇವಾ ನಿವೃತ್ತಿ ಹೊಂದಿದ ಸಿಬ್ಬಂದಿಯವರಿಗೆ ಸತ್ಕಾರ ಮಾಡಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಎಸ್ಡಿವಿಎಸ್ ಸಂಘದ ಕಾರ್ಯದರ್ಶಿ ಜಿಸಿ ಕೋಟಗಿ, ಕಾರ್ಯನಿರ್ವಾಹಕ ಅಧಿಕಾರಿ doctor A B Pujari, R B Patil, Dayanand Kesti, Kashinath Shirkoli ಉಪಸ್ಥಿತರಿದ್ದರು. ನಂತರ ಆರ್ಸಿಯು ಕುಲಪತಿ ಸಿಎಂ ತ್ಯಾಗರಾಜ್ ಮಾತನಾಡಿ, ದಿವಂಗತ ಅಪ್ಪನಗೌಡರು ಈ ಭಾಗದ ಜನರಿಗೆ ಅನ್ನ, ಶಿಕ್ಷಣ ಮತ್ತು ಆರೋಗ್ಯ ನೀಡುವ ಮಹಾನ್ ಕಾರ್ಯ ಮಾಡಿ ಅಜರಾಮರರಾಗಿದ್ದಾರೆ ಹಾಗೂ ಶಾಸಕರಾಗಿ ನಿಸ್ವಾರ್ಥ ಸೇವೆ ಮಾಡಿ ಜನಾನುರಾಗಿದ್ದಾರೆ ಎಂದರು.
ಶುಗರ್ ಫ್ಯಾಕ್ಟರಿ ತೆಗಿತಾರೆ, ಸೊಸೈಟಿಗಳು ತೆಗಿತಾರೆ. ಆರೋಗ್ಯ ಮುಖ್ಯ, ಆಸ್ಪತ್ರೆಗಳು, ಅಕ್ಷರ, ಅನ್ನ, ಆರೋಗ್ಯದ ದೇವರಾಗಿ ಈ ಜಾಗದಲ್ಲಿ ಕಾಣಿಸ್ತಾರೆ. ಇವತ್ತು ನಮಗೆ ಬಹಳ ಜನಕ್ಕೆ ಗೊತ್ತಿಲ್ಲ, ಆ ಕಾಲದಲ್ಲಿ ಅಕ್ಷರಕ್ಕೆ ಪಟ್ಟ ಕಷ್ಟ, ಅನ್ನಕ್ಕೆ ಪಟ್ಟ ಕಷ್ಟ, ಆರೋಗ್ಯಕ್ಕೆ ಪಟ್ಟ ಕಷ್ಟ ಆ ಸಮಯದಲ್ಲಿ ಜನರಿಗೆ ನಿಂತ ಶ್ರೇಷ್ಠರು ಅವರು. ಇವತ್ತು ನಮ್ಗೆ ಯಾರು ಬಹಳ ಈಸಿಯಾಗಿ ಕಾಣ್ತಾರೆ, ಯಾವುದೇ ವಿಷಯಗಳನ್ನ ಬಹಳ ಪಾಸಿಂಗ್ ಆಗಿ ಮೆಸೇಜ್ ಫಾರ್ವರ್ಡ್ ತರ ಮಾತಾಡ್ತೀವಿ. ಆದ್ರೆ ಅವರ ಜೀವನದ ಪ್ರತಿ ಪುಟ ತಿರುಗಿಸ್ತಾ ಹೋದ್ರೆ ಪ್ರತಿ ದಿನನೂ ಹೋರಾಟನೇ, ಪ್ರತಿ ದಿನಾನೂ ಶ್ರಮನೇ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ.
ನಿಡಸೋಶಿ ಜಗದ್ಗುರುಗಳು ಕುಲಪತಿಗಳಿಗೆ ಸತ್ಕರಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಸಂಕೇಶ್ವರ್ ಪುರಸಭೆ ಸದಸ್ಯರು, ಅಪ್ಪನಗೌಡರ ಅಭಿಮಾನಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶ್ರೀ ದುರುದುಂಡೇಶ್ವರ ವಿದ್ಯಾವರ್ಧಕ ಸಂಘದ ವಿವಿಧ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.